ಮೂರ್ತಿ ಪ್ರತಿಷ್ಠಾಪನಾ ಹಾಗೂ ಸುಂದರವಾಗಿ ನಿರ್ಮಾಣ ಮಾಡಿರ್ತಕ್ಕಂಥ ಒಂದು ಮಂದಿರದ ಲೋಕಾರ್ಪಣೆ ಕಾರ್ಯಕ್ರಮದ ಪಾವನ ಸಾನ್ನಿಧ್ಯ ಆಶೀರ್ವಾದ ಸದಾವಕಾಲ ಈ ಒಂದು ಮಂದಿರದ ಯಶಸ್ಸಿಗೆ ಕಾರಣರಾಗಿರ್ತಕ್ಕಂಥ ನಡೆದಾಡುವ ದೇವರು, ಮಾತನಾಡುವ ದೇವರು, ಸಮತೆಯ ಸಂತರಾಗಿರ್ತಕ್ಕಂಥವರು, ಬಹುತೇಕ ಪುಣ್ಯಾತ್ಮರು ಇಂಚಲವನ್ನ ಗೊಂಚಲವಾಗಿ ಮಾಡಿರ್ತಕ್ಕಂಥ ಇಡೀ ಕರ್ನಾಟಕ ಮಹಾರಾಷ್ಟ್ರದಲ್ಲಿ ಕೀರ್ತಿಯನ್ನ ಈ ಕ್ಷೇತ್ರಕ್ಕೆ ಯಾರಾದ್ರೂ ಬಂದಿದ್ರೆ ಅದು ಪುಣ್ಯಾತ್ಮರ ಶಿವಾನಂದ ಭಾರತಿ ಅಪ್ಪಗಳಿಂದ ಅಂತಕ್ಕಂಥ ಅತ್ಯಂತ ಪ್ರೀತಿಯಿಂದ ಹೇಳ್ತಾ ಇದ್ದೇನೆ. ಅಂತ ಒಂದು ಪರಮಪೂಜ್ಯರ ಸನ್ನಿಧಾನಕ್ಕೆ ಭಕ್ತಿಯಿಂದ ನಮಿಸಿ ಅವರ ಅಮೃತ ಹಸ್ತದಿಂದ ಈಗಾಗಲೇ ಈ ಮೂರ್ತಿ ಲೋಕಾರ್ಪಣೆಗೊಂಡಿರ್ತಕ್ಕಂಥದ್ದು ಇದು ಒಂದು ಪುಣ್ಯದ ಕಾರ್ಯ ಅಂತ ತಿಳ್ಕೊಂಡು, ಬಹುತೇಕ ಬಂಧುಗಳೇ, ಹಿಂದಿನ ದಿನಮಾನದಲ್ಲಿ ಎಲ್ಲಿ ಆರೂಢ ಜ್ಯೋತಿ ಶಿವಪುತ್ರ ಅಜ್ಜ ಎಲ್ಲಿ ಊರೊಳಗೆ ಪ್ರವಚನ ಹೇಳ್ಯಾರ ಅಲ್ಲೆಲ್ಲ ಮಂದಿರ ಆಗ್ಲಕತ್ತ, ಅದನ್ನ ಬರೀ ಅದನ್ನ ಉದ್ಘಾಟನೆ ಮಾಡೋದು ಭಾರತೀಯ ಪೋಳ ಕಾರ್ಯಕ್ರಮ ಅಂತ ತಿಳ್ಕೊಂಡು ಬಹಳ ಹೆಮ್ಮೆದಿಂದ ಹೇಳ್ಬೇಕಾಗ್ತದೆ. ಅಂತ ಪರಮ ಪೂಜ್ಯರಿಗೆ ಮತ್ತೊಮ್ಮೆ ಭಕ್ತಿಯಿಂದ ನಮಿಸಿ, ಧರ್ಮದ ಒಡೆಯರು ಈ ಧರ್ಮವನ್ನ ಉನ್ನತೀಕರಣಗೊಳಿಸುವಲ್ಲಿ ತಮ್ಮ ಶ್ರಮವನ್ನ ನಿರಂತರವಾಗಿ ಬಂಧುಗಳೇ, ಬಹುತೇಕ ಆ ಗುರುಗಳೊಂದು ಹೆಮ್ಮೆಯನ್ನು ನಾವೆಲ್ಲರೂ ಇವತ್ತು ನೀವೆಲ್ಲ ಕೂತೀರಿ. ಗುರುಪೂರ್ಣಿಮೆಗೆ ಬೆಳಗಾವಿಯಿಂದ ಬಂಗಾರ ತೆಗೆದುಕೊಂಡು ಹೋಗ್ಬೇಕು, ಬೆಳ್ಳಿ ತಗೊಂಡು ಹೋಗ್ಬೇಕು ಅಂತ ತಿಳ್ಕೊಂಡು ನಮ್ಮ ನಾಯಕರೆಲ್ಲ ಒಂದು ಇಚ್ಛೆಯನ್ನ ಮಾಡಿದಾಗ ನಮ್ಮ ಜಗದ್ಗುರುಗಳು ನಿರಂಜನಾನಂದಪುರಿ ಸ್ವಾಮಿಗಳು ಹೇಳ್ತಾ ಇದಾರೆ, ಬಂಗಾರ ಇಟ್ಟ ಕಾವಲ ಮಾಡ್ಲಕ್ ಮತ್ತೊಂದು ಆಳ ತರ್ಬೇಕಾಗ್ತದ, ಆ ಬೆಳ್ಳಿಯನ್ನು ನೋಡ್ಕೊತ್ ಕೊಡ್ಲಿಕ್ಕೆ ಇನ್ನೊಂದು ಕಾಮಗಾರ ಹಚ್ಬೇಕಾಗ್ತದ, ಆ ಬೆಳ್ಳಿ ಬಂಗಾರಕ್ಕಿಂತ ಓದ್ತಕ್ಕಂತ ವಿದ್ಯಾರ್ಥಿಗಳ ಪುಸ್ತಕ ತಂದು ಕೊಡ್ರಿ, I S K S ಓದ್ತಕ್ಕಂತ ಮಕ್ಕಳಿಗೆ ಗ್ರಂಥಗಳನ್ನು ತಂದು ಕೊಡ್ರಿ, ಶಾಲಾ ಮಕ್ಕಳಿಗೆ ಬರ್ಲಿಕ್ಕೆ ವಾಹನವನ್ನು ತಂದು ಕೊಡ್ರಿ ಅಂತ ತಿಳ್ಕೊಂಡು ಇವತ್ತಿನ ದಿನಮಾನದ ನಿರಾಭಾರಿ ಸದ್ಗುರು ನಮಗೆ ಸಿಕ್ಕಿರ್ತಕ್ಕಂಥ ನಮ್ಮೆಲ್ಲರ ಸೌಭಾಗ್ಯ ಬಂಧುಗಳು, ನಮ್ಮೆಲ್ಲರ ಸೌಭಾಗ್ಯ. ಬಹುತೇಕ ನಾನು ಬಹಳ ಅವ್ರ ಒಡನಾಟದೊಳಗಿರ್ತಕ್ಕಂಥದ್ದು, ಅತ್ಯಂತ ಸಮಾಜದಲ್ಲಿ ಏನಾದ್ರು ಕ್ರಾಂತಿ ಮಾಡ್ತಕ್ಕಂಥ ಬಹುತೇಕ ಇಪ್ಪತ್ತು ವರ್ಷದಲ್ಲಿ ಬಹುತೇಕ ಎಲ್ಲ ಕಡೆನೂ ಪುಣ್ಯಾತ್ಮರು ತಮ್ಮ ಕ್ಷೇತ್ರದ ವ್ಯಾಪ್ತಿಯನ್ನು ವಿಸ್ತಾರ ಮಾಡಿರ್ತಕ್ಕಂಥದ್ದು, ಅತ್ಯಂತ ದೊಡ್ಡ ಮಟ್ಟದಲ್ಲಿ ಶಿಕ್ಷಣ ಸಂಸ್ಥೆಯನ್ನು ಕಟ್ಟಿರ್ತಕ್ಕಂಥವ್ರು. ಅವರ ಪುಣ್ಯಾತ್ಮರೇ ಹಲವಾರು ಕಾರ್ಯಕ್ರಮವನ್ನು ಇಡೀ ಪುಣ್ಯಾತ್ಮ ರಾಜ್ಯ ತಿರುಗೋದ್ರ ಜೊತೆಯಾಗಿ ಮತ್ತೆ ಹೊರ ರಾಜ್ಯಗಳಿಗೆ ಕೂಡ ಅವ್ರು ತಿರುಗತಕ್ಕಂಥ ಸಂದರ್ಭ ಇರೋದ್ರಿಂದ ಅವರ ಅನುಪಸ್ಥಿತಿಯಲ್ಲಿ ಬಂದಿಲ್ಲ ತಿಳ್ಕೊಂಡು ಯಾರು ಬೇಸರ ಪಟ್ಕೊಳ್ಬೇಡ್ರಿ. ಅವರ ಆಶೀರ್ವಾದ ಸದಾಕಾಲ ಈ ಧರ್ಮಕ್ಕೆ ಇರ್ತತಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭ ಹೇಳಿ ಅಂತ ಪರಮಪೂಜ್ಯ ಅಪ್ಪಗಳಿಗೆ ಭಕ್ತಿಯಿಂದ ಶಿರವನ್ನ ಬಾಗಿಸಿ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಇದೇ ಪುಣ್ಯಾತ್ಮರೇ ಗಾಳೇಶ್ವರ ಅಪ್ಪಗಳ ಶ್ರೀಚರಣದಲ್ಲಿ ಕೂಡ ಚಿದಾನಂದ ಅಪ್ಪಗಳ ಸನ್ನಿಧಾನದಲ್ಲಿ ಭಕ್ತಿಯಿಂದ ನಮಿಸಿ, ಹೇಗ ಗುರು ಇರ್ತಾರ ಹಾಗ ತುಂಬಿದ ಕೂಡ ತೊಳ್ಕೋದಿಲ್ಲ ಅನ್ನಂಗ ಇವತ್ತಿನ ಪೂರ್ಣಾನಂದ ಭಾರತಿ ಅಪ್ಪಗಳು ನೋಡಿದಾಗ ಗೊತ್ತಾಗ್ತದ ಬಂಧುಗಳೇ. ಅಂತ ಪರಮ ಪೂಜ್ಯರು ಇವತ್ತಿನ ಕಾರ್ಯಕ್ರಮದ ಪರಮ ಪಾವನ ಸಾನ್ನಿಧ್ಯದಲ್ಲಿ ವಿರಾಜಮಾನರಾಗಿದ್ದಾರೆ. ಅವರ ಪಾದಕ್ಕೂ ಭಕ್ತಿಯಿಂದ ನಮಸ್ಕಾರಗಳನ್ನು ತಿಳಿಸ್ತಾ, ಇನ್ನೊಬ್ಬರು ಹರಿಭಕ್ತ ಪರಾಯಣರಾಗಿರ್ತಕ್ಕಂಥ ಪರಮ ಪೂಜ್ಯರಲ್ಲಿ ಕೂಡ ಭಕ್ತಿಯ ನಮಸ್ಕಾರಗಳನ್ನು ತಿಳಿಸ್ತಾ, ಬಹಳ ಅಪರೂಪವಾಗಿರ್ತಕ್ಕಂಥ ತಮ್ಮ ಎಲ್ಲ ಸಂದೇಶವನ್ನು ಕೊಡೋದ್ರ ಮುಖೇನ ಬೆಳಗಾವಿ ಜಿಲ್ಲೆಯ ನಗರಾಭಿವೃದ್ಧಿ ಒಂದು ಅಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸತಕ್ಕಂಥ ನಮ್ಮ ಶ್ರೀಮಠದ ಆಧಾರ ಸ್ತಂಭವಾಗಿರ್ತಕ್ಕಂಥ ಚಿಂಗಳೇಶ್ವರಲ್ಲಿ ಕೂಡ ಅತ್ಯಂತ ಭಕ್ತಿಯ ಶರಣಾರ್ಥಿಯ ಸಂದರ್ಭದಲ್ಲಿ ಹೇಳ್ತಾ, ಅವಶ್ಯಕವಾಗಿರತಕ್ಕಂಥ ಕಾರ್ಯವನ್ನು ಇವತ್ತು ನೀವು ಮಾಡಿ. ಒಂದು ಮಾತು ಬರೀತಾರೆ, ಬದುಕು ಬೊಗಸೆಯಲ್ಲಿ ಹಿಡಿದಿಟ್ಟ ನೀರ ಬಿದ್ದಂತೆ ಬಸಿದು ಹೋಗುವ ಮುನ್ನ ಬಳಸು ಕ್ಷಣ ವ್ಯರ್ಥವಾಗದಂತೆ ಹೇಳ್ಯಾರ. ಬಹಳ ಸುಂದರವಾಗಿರ್ತಕ್ಕಂಥ ಕೆಲಸವನ್ನು ಮಾಡಿ ನಾವೆಲ್ಲ ಹೋಗೋರಿದ್ದೀವಿ, ಆದ್ರೆ ಬೀರೇಶ್ವರ ಮಾತ್ರ ಈ ಭೂಮಿ ತಲೆ ಮೇಲೆ ಶಾಶ್ವತವಾಗಿ ಉಳಿತಕ್ಕಂಥ ಕೆಲಸವನ್ನ ಇವತ್ತು ತಾವೆಲ್ಲ ಮಾಡಿರಿ. ಬಹುತೇಕ ಬೀರೇಶ್ವರನ ಶಕ್ತಿ ಎಂತಾದು ಅಂತ ಕೇಳಿದ್ರ ಒಂದು ಮಾತು ತಾವೆಲ್ಲ ನೆನ್ಪಿಟ್ಕೋರಿ ಪುಣ್ಯಾತ್ಮರೇ. ಬಾಳ ಬರಮಯ ದೇವರ ಪರಮಾತ್ಮನ ಸೇವೆಯನ್ನ ಮಾಡ್ತಕ್ಕಂಥ ಸಂದರ್ಭದೊಳಗೆ ಕಾಶಿಗೆ ಹೋಗ್ತಕ್ಕಂಥ ಪ್ರಸಂಗ ಬಂದಿರ್ತದ. ಹುಟ್ಟ ಬಂಜೇರ್ ಕಡೆಯಿಂದ ನೀನು ಸೇವಾ ಮಾಡ್ಕೊತಿ ತಿಳ್ಕೊಂಡು ಬೀರದೇವರ ತಂದೆಗೆ ಅನಕ ಆಡ್ತಕ್ಕಂಥ ಸಂದರ್ಭ ಸೂರಮ್ಮ ದೇವಿ ಶತಪ್ರಯತ್ನ ಮಾಡಿ ತಪಸ್ಸನ್ನ ಮಾಡಿ ಪರಮಾತ್ಮನ ಬೆವರ ಹನ್ನಿಯನ್ನ ತಾನ ಸ್ವೀಕಾರ ಮಾಡಿದಾಗ ಭಗವಂತನ ಸಂಭೂತದಿಂದ ಜನ್ಮ ತಾಳಿರ್ತಕ್ಕಂಥವ್ರು ಬೀರೇಶ್ವರ ಅಂತಕ್ಕಂಥದನ್ನ ತಾವೆಲ್ಲ ನೆನ್ಪಿಟ್ಕೊಳ್ಳಿ. ಒಂದು ಹಿಡಿ ಬಗಸಿ ಅಥವಾ ಕೈ ಒಳಗೆ ಹಿಡಿ ಬೆಂಕಿಯನ್ನು ಹಿಡಿಲಿಕ್ಕೆ ಬರ್ತದ, ಆದ್ರೆ ಬೀರೇಶ್ವರನ ಅವತಾರದ ಗಣನೆಯನ್ನ ಮೈ ಮೇಲೆ ಹೇಳಲಿಕ್ಕೆ ಎಂದೂ ಸಾಧ್ಯ ಇಲ್ಲ ಪುಣ್ಯಾತ್ಮರೇ. ಅಂದು ಪವಾಡ ಆಗ್ಯಾವ, ಇಂದು ಆಗ್ಯಾವ, ಮುಂದು ಆಗ್ತಾವ. ಇವತ್ತಿಗೂ ಕೂಡ ಸತ್ಯಯುಗದಲ್ಲಿ ಇವತ್ತು ಕೂಡ ಪವಾಡ ನಡೆದ. ಯಾಕಂದ್ರೆ ನಮ್ಮ ಅಥಣಿ ತಾಲೂಕಿನ ಅಡ್ಡಳ್ಳಿ ಗ್ರಾಮದೊಳಗ ನೀವೇನ್ ಹೋಗಿ ಮೂರ್ತಿ ಮಾಡ್ಕೊಂಡು ಬಾ, ಅದೇ ಸಮೀಪದಾಗ ಒಂದ ಕಲ್ಲಿನೊಳಗ ಕುದುರೆ ಮೇಲೆ ಬೀರದೇವರು ಕೂತಿರ್ತಕ್ಕಂಥ ಮೂರ್ತಿಯನ್ನು ಮಾಡಿಸ್ಬೇಕಂತ ತಿಳ್ಕೊಂಡು ಈ ವಾಲಗ ಬಡದ ಪುಣ್ಯಾತ್ಮರು ಐದು ಲಕ್ಷ ದುಡ್ಡುಗಳ ಮಾಡ್ಕೊಂಡು ಹೋಗ್ಯಾರ. ಐದು ಲಕ್ಷ ಕಲಾದಿಗೆ ಪತ್ತಾರನ ಕಡೆ ಹೋಗ್ತಾರ, ಆ ಮೂರ್ತಿ ಮಾಡ್ತಕ್ಕಂಥ ಶಿಲ್ಪಕಾರನ ಕಡೆ ಒಂಬತ್ತು ಲಕ್ಷದಾಗ ಒಂದು ರೂಪಾಯಿ ಕಡಿಮೆ ಆಗೋದಲ್ಲ, ನಾನು ಮೂರ್ತಿ ಮಾಡೋದು ಹೋಗಂತ ಹೇಳ್ತಾನ. ಅವಾಗ ಅವ್ರಂತ, ನೋಡಪ್ಪ ನಮ್ದು ಡೊಳ್ಳು ಬಡದು ಬಡದು ರಕ್ತ ನೀರಾಗೈತಿ, ಇನ್ನೊಂದು ನಾಲ್ಕು ಬೇಕಾದ್ರೆ ಗೊಳೆ ಮಾಡಿ ತಂದು ಕೊಡ್ತೀವಿ, ದಯವಿಟ್ಟು ಮೂರ್ತಿ ನೀನ್ ಮಾಡಂದ್ರ ಒಪ್ಪುದಿಲ್ಲ. ಅವಾಗ ಅವ್ರ ಹಿರಿಯರ್ ಹೇಳ್ತಾರ, ನಮ್ ಫೋನ್ ನಂಬರ್ ನೀ ತಗೋ, ನಿಂದೊಂದು ನಂಬರ್ ನಮಗ್ ಕೊಡು, ಏನೋ ಪ್ರಸಂಗ ಬಂದ್ರ ನಮಗ್ ನೀನ್ ಫೋನ್ ಹಚ್ಚೋಲ್ಲ, ನಿನಗ ನಾವ್ ಹಚ್ತೀವಿ. ರಾತ್ರಿ ಪುಣ್ಯಾತ್ಮರೇ ಹನ್ನೊಂದು ಗಂಟೆ ನಂತರ ಬೆಳಗಿನ ಐದು ಗಂಟೆವರೆಗೆ ಬಾಲಕಂದನಾಗಿ ಬೀರೇಶ್ವರರ ಮೂರ್ತಿನ ಮಾಡ್ತಕ್ಕಂಥ ಪುಣ್ಯಾತ್ಮರಿಗೆ ಬೆತ್ತದಿಂದ ಬಾರಸ್ತಾನ, ಐದು ಗಂಟೆವರೆಗೆ ಬಾರಸ್ತಾನೆ. ನಿನ್ನ ವಂಶ ಉಳಿಬೇಕಾಗಿತ್ತಂದ್ರ, ನಿನ್ನ ಮನೆಯೊಳಗ ಬಂಗಾರ ಹೊಗೆ ಹಾಯ್ಬೇಕಾಗಿತ್ತಂದ್ರ ನನ್ನ ಮೂರ್ತಿ ನೀನೇ ಮಾಡ್ಬೇಕಂತ ಕಂದ ಬಾಲಕಂದ ಹೇಳ್ತದ. ಮುಂಜಾನೆ ಪುಣ್ಯಾತ್ಮರ ಆರು ಗಂಟೆಕ ಅಡ್ಡಳ್ಳಿ ಗ್ರಾಮಕ್ಕೆ ಫೋನ್ ಹಚ್ತಾನ, ನಿಮ್ಮ ದೇವಸ್ಥಾನ ಎಲ್ಲಿಗೆ ಬರ್ತೀರಿ, ನಾನು ಬಂದೇ ಬಿಡ್ತೇನೆ ಅಂತ ಹೇಳಿದ. ನೀನು ಗುಡ್ಡಾಪುರ ರೂಟ್ ಹಿಡದೆ ಅಂದ್ರೆ ನಮ್ಮ ದೇವಸ್ಥಾನ ಮುಂದಿಂದ ಹೋಗ್ತದ, ಬಂದ್ಬಿಡತ್ತ ಹೇಳಿದಾಗ ಒಂಬತ್ತು ಗಂಟೆಗೆ ಅಡ್ಡಳ್ಳಿ ಗ್ರಾಮದ ಬೀರಲಿಂಗೇಶ್ವರ ದೇವಸ್ಥಾನದಾಗ ಶಿಲ್ಪಕಾರ ಬರ್ತಾನ. ನಿಮ್ ಮೂರ್ತಿ ನಾನು ಮಾಡಿಕೊಡ್ತೇನೆ, ದಯವಿಟ್ಟು ನನಗ ನೀವು ಒಪ್ಪಿಗೆ ಕೊಡ್ರಿ, ಎಷ್ಟು ತಗೋತಿ ದುಡ್ಡು ಮಾತ್ರ ನಾನು ಹೇಳೋದಿಲ್ಲ, ನೀವು ದುಡ್ಡು ನನಗೆ ಕೊಡ್ತೀವಿ ಅಂತ ಗದ್ದಲಕ್ಕೆ ಹಾಕಬೇಡ್ರಿ. ಒಟ್ಟಿನ ಮೇಲೆ ನನ್ನ ವಂಶ ಉಳಿಬೇಕಾಗೈತಿ, ನನ್ನ ಮನೆ ಬಂಗಾರ ಬೆಳಗಬೇಕಾಗೈತಿ, ನನಗ ಆದಂತ ಹಕ್ಕಿಕತೆ ನಿಮ್ಮ ಮುಂದೆ ಹೇಳಕ್ಕೂ ನನ್ನ ಮನಸ್ಸಿಲ್ಲ, ದಯವಿಟ್ಟು ಅದಕ್ಕೆ ಅಪ್ಪಣೆ ಕೊಡ್ರಂದ.
ಕಮಿಟಿ ಅವರದರ್ಪ ನೀ ಎಷ್ಟು ತಗೋತಿ ಖರೆ ಖರೆ ಹೇಳಂದಾಗ, ಏನ್ ಐದು ಲಕ್ಷ ತಂದಿರ್ಲ ಅಷ್ಟೇ ನನಗೆ ದುಡ್ಡು ಕೊಟ್ಬಿಡ್ರಿ, ನೀ ಮೂರ್ತಿ ಮಾಡಿ ಕೊಡ್ತಾನ ಅಂತ ತಿಳ್ಕೊಂಡು ಹೇಳಿದಾಗ ಪುಣ್ಯಾತ್ಮರ ಕಮಿಟಿ ಅವರು ಎಕ್ಸ್ಟ್ರಾ ಐವತ್ತು ಸಾವಿರ ಪ್ರೇಮದಿಂದ ಕೊಡ್ತಾರ. ಆ ಮೂರ್ತಿಯನ್ನು ನಾನೇ ಉದ್ಘಾಟನೆ ಮಾಡಿ ಬಂದೀನಿ. ಅಷ್ಟೊಂದು ಜಾಗೃತವಾಗಿರ್ತಕ್ಕಂಥ. ಅದಕ್ಕೆ ಹಿರಿಯರ್ ನಮ್ಮಲ್ಲಿ ನಿಂದು ಮಾತಾಡೋದು, ವೀರನಾಗಿ ವೀರಭದ್ರನೇ ಇವನೇ, ಪೀರನಾಗಿ ಬೀರೇಶ್ವರಾಗಿ ತಿಳ್ಕೊಂಡು ಸುತ್ತ ಹೇಳ್ತದ ಬಂಧುಗಳೇ. ಇದೇ ಪುಣ್ಯಾತ್ಮರ ಹುಕ್ಕೇರಿ ತಾಲೂಕಿನ ಗೋಡಾಗಿರಿ ಗುಡ್ಡದೊಳಗೆ ಸವಿಲಾರದಂತ ಶಿಷ್ಯನನ್ನ ಬೇಡ್ಕೊಳ್ಳೋ ಸಲುವಾಗಿ ಹನ್ನೆರಡು ವರ್ಷ ತಪಸ್ಸಿಗೆ ಮಾಡಿರ್ತಕ್ಕಂಥದ್ದು ಅದೇ ಇವತ್ತು ಗಜಲಿಂಗೇಶ್ವರ ತಿಳ್ಕೊಂಡು ಸುತ್ತ ಹೇಳ್ತದ ಬಂಧುಗಳೇ. ಅದಕ್ಕೆ ಬಹಳ ಇತಿಹಾಸ ದೊಡ್ಡದದ. ಯಾಕಂತ ಕೇಳಿದ್ರೆ ಆ ಬೀರೇಶ್ವರ ಯಾರ ಕೃಷ್ಣ ಪರಮಾತ್ಮಗೂ ಕೇಳ್ತಾರೆ, ಬೀರೇಶ್ವರಿಗೂ ಕೇಳ ಹೇಳಿ ಕೇಳುತ್ತೆ, ಏನಪ್ಪಾ ನಮ್ಮ ಪರಿಸ್ಥಿತಿನ ಚಲೋ ಇಲ್ಲ, ಏನ್ ನಡ್ಕೊಂಡು ಏನ್ ಮಾಡಿದ್ವಿ, ನಮ್ಗೆ ಏನ್ ಪಾಪ ಮಾಡಿದ ದೇವ್ರು ನಮ್ಗೆ ಹಿಂಗ್ ಕೊಟ್ಟ ಅಂತ ಕೇಳಿದಾಗ ಬೀರೇಶ್ವರ ಹೇಳಿದಂತ, ನಾನು ಗರ್ಭದಾಗ ಸಾದರ ಮಾವ ವಿಷ ಹಾಕ್ಲಾಕ ಬಂದ, ಹುಟ್ಟಿದ ತಕ್ಷಣ ಕಾಡಿಗೆ ಬಿಟ್ಟು ಬಿಟ್ಟ, ನಾನೇನ್ ತಪ್ಪು ಮಾಡೀನಿ ತಿಳ್ಕೊಂಡು ಆತನ ಕೂಡ ಕೇಳ್ತಾರಂತ. ಅದಕ್ಕ ಕಷ್ಟಗಳು ಬರ್ಬೇಕಂತ. ಅಂತ ಸಂದರ್ಭ ಪುಣ್ಯಾತ್ಮರ ಕೊದಲಿಗೆ ನಂತರ ಪಂಚಾಳ ಆಲದ ಮರಕ ತೊಟ್ಲ ಕಟ್ಟಿರ್ತಕ್ಕಂತ ಸಂದರ್ಭದೊಳಗ ಪುಣ್ಯಾತ್ಮರೇ ಅಲ್ಲಿ ಏನಾಗ್ತದ ಅಂತ ಕೇಳಿದ್ರೆ ಗಿಳಿನಾಮ ಬಂದ ನೆರಳನ್ನ ಹಿಡಿತಾನ, ಆ ಸರ್ಪ ಬಂದು ನೆರಳು ಹಿಡಿತಾನ, ಗಿಳಿರಾಮ ಬಂದು ಜೋಗಳು ಹಾಡ್ತಾನ, ಭಗವಂತ ಜೇನಿನ ಹನಿಯನ್ನು ಬಾಯಿಯೊಳಗ ಹಾಕ್ತಕ್ಕಂತ ಪ್ರಸಂಗ ಬರ್ತದ. ಅಂತ ಸಂದರ್ಭದೊಳಗ ಅಕ್ಕವ ಮಾಯ ಅಡವಿಗೆ ಹೋದಂತ ಸಂದರ್ಭದೊಳಗ ಆ ಕೂಸಿನ ತೊಟ್ಟಿಲವನ್ನು ನೋಡಿದಾಗ ಆ ತೊಟ್ಟಿಲ ಸುತ್ತು ಮೂರ್ ಮೊದಲು ಐದು ಸುತ್ತು ಹಾಕಿದಾಗ ಯಾರಿಗೆ ಎದೆ ಹಾಲು ಬೀಳ್ತಾವ ಅವರೇ ತಾಯಿ ಆಗಲಿಕ್ಕೆ ಸಾಧ್ಯ ಅಂತಕ್ಕಂಥ ಮಾತು ಹೇಳಿದಾಗ ಅವಾಗ ಮಾಯಮ್ಮಗ ಹಾಲು ಬೀಳ್ತಾವ, ಅದೇ ಬೀರೇಶ್ವರ ವಶ ಆಗ್ತಾನ. ನನ್ನ ಹಾಲು ನೀ ಯಾಕೆ ಕುಡಿಲ್ಲ ತಿಳ್ಕೊಂಡು ಅಕ್ಕವ ಕೋಪಗೊಂಡಾಗ ಮುಂದೊಂದು ದಿನ ನಿನ್ನ ಹಾಲು ಕುಡಿತೇನೆ ತಿಳ್ಕೊಂಡು ಬೀರೇಶ್ವರ ವಚನ ಕೊಟ್ಟಿದ. ಅದೇ ಮಾಳಿಂಗರಾಯರು ಹುಲಿಯ ಹಾಲನ್ನು ತೆಗೆದುಕೊಂಡು ಬಂದು ಬೀರಪ್ಪ ಉಳಿಸಿದ ಅಂತಕ್ಕಂಥ ಇತಿಹಾಸವನ್ನ ನಾವು ಇವತ್ತೆಲ್ಲ ಕೇಳ್ತೀವಿ ಪುಣ್ಯಾತ್ಮರೇ. ಅಂತ ಭವ್ಯವಾಗಿರ್ತಕ್ಕಂಥ ಇತಿಹಾಸ ಉಳ್ತಕ್ಕಂಥ ಬಹುತೇಕ ಎಲ್ಲದಕ್ಕೂ ಶತಮಾನ ಹೇಳಕ್ ಬರ್ತದೆ, ಇಷ್ಟೇ ಶತಮಾನ ಅಂತ. ಆದ್ರೆ ಹಾಲು ಮತ್ತ ಪರಂಪರೆ ಶತಮಾನ ಇಲ್ಲ, ಇತಿಹಾಸ ಇಲ್ಲ ಪುಣ್ಯಾತ್ಮರೇ. ಅದಕ್ಕೆಲ್ಲವರು ಕೂಡ ಒಂದು ವಚನ ಬರೀತಾರೆ, ಅವೆಲ್ಲ ಪ್ರಸ್ತಾವನೆ. ಅದಕ್ಕೆ ಬಹುತೇಕ ನಾನು ಕಾರ್ಯಕ್ರಮ ಹೇಳ ಮುಂಜಾನೆ ಹೇಳ್ರಿ, ಮುಂಜಾನೆ ಬ್ಯಾಡ್ರಿ ಮಧ್ಯಾಹ್ನ ಮೂರು ಗಂಟೆ ಹೇಳ್ರಿ, ಇಲ್ರಿ ನಾಲ್ಕಕ್ಕೆ ಆರಂಭ ಆಗತ್ತೆ ತಿಳಿದ್ರ. ದಯವಿಟ್ಟು ನೀವು ಸಮಯವನ್ನ ಪರಿಪಾಲನೆ ಮಾಡಿ. ಬಹುತೇಕ ನಿಮ್ಮ ಈ ಕಾರ್ಯಕ್ರಮ ಸಲುವಾಗಿ ಇವತ್ತು ನನ್ನ ಐದು ಕಾರ್ಯಕ್ರಮ ಎಲ್ಲ ಬಿಟ್ಟು ನಿಮ್ಮ ಸಲುವಾಗಿ ಕೂತೀನಿ. ನಾನು ಹೆಚ್ಚು ಇತಿಹಾಸ ಹೇಳ್ಬೇಕಂತ ಬಂದೀನಿ, ಹೆಚ್ಚು ಇತಿಹಾಸ ಹೇಳ್ಬೇಕಂತ ಬಂದೀನಿ. ಆದ್ರೂ ಪುಣ್ಯಾತ್ಮರ ನಾನು ಅಥಣಿ ತಾಲೂಕಿನ ದಾಟಿ ಗುಂಡೇವಾಡಿಗೆ ಹೋಗ್ಬೇಕು, ಮತ್ತೆ ಮೂಳೆಗೆ ಬರ್ಬೇಕು. ಇಷ್ಟೆಲ್ಲ ಮಧ್ಯದಲ್ಲೂ ಕೂಡ ನಿಮ್ ಪ್ರೀತಿಗಾಗಿ ವಿಶೇಷವಾಗಿರ್ತಕ್ಕಂಥದ್ದು ನಾನು ಇನ್ನೊಂದು ಹೇಳಲೇಬೇಕಾಗ್ತದೆ. ಅಕಸ್ಮಾತ್ ಧರ್ಮದ ಗುರು ತಿಳ್ಕೊಂಡು ನಾನು ಸುಮ್ಮನೆ ಹೋದ್ರೆ ಅದಕ್ಕೆ ತಪ್ಪಾಗ್ತದೆ. ಈ ಭಂಡಾರವನ್ನು ಏನ್ ನೀವು ಚಪ್ಪಲಿ ಕಾಲ ತೊಳೆಯಕತ್ತಿಲ್ಲ, ದಯವಿಟ್ಟು ಅದನ್ನ ಮಾಡಕ್ ಹೋಗ್ಬೇಡ್ರಿ. ದಯವಿಟ್ಟು ತನ್ನ ಕಡೆ ಗಮನ ಕೊಡ್ರಿ. ಈಗೆಲ್ಲ ಭಂಡಾರ ಹಾರಿಸಿ ತಳಗೆ ಚೆಲ್ಲಿ ನೀವೆಲ್ಲ ಚಪ್ಪಲ್ ಗಾಲಿನ ತುಳಿಯಾತ್ರಿ, ಇದು ಪ್ರಸಾದತೆ ಹೆಂಗಾಗ್ತದೆ?
ಇದು ಒಂದೇದು. ಎರಡನೇದು, ಮುಂದಿನ ದಿನ ಇಂಥ ಭಂಡಾರವನ್ನು ಬಳಸ್ಲಿಕ್ಕೆ ಹೋಗ್ಬೇಡಿ. ಶುದ್ಧವಾಗಿರ್ತಕ್ಕಂಥ ಅರಿಶಿನ ಪುಡಿಯನ್ನ ಬಳಸ್ರಿ. ಶುದ್ಧವಾಗಿರ್ತಕ್ಕಂಥ ಅರಿಶಿನ ಪುಡಿಯನ್ನ ಯಾಕಂತ ಕೇಳಿದ್ರೆ ಪುಣ್ಯಾತ್ಮರೇ, ಪಂಚಮಸಾಲಿ ಚನ್ನಬಸಪ್ಪ ಗೌ ಜೇವೂರು ಗೌಡ್ರತ ಸುರ್ತಿ ಹೇಳ್ತದ, ಹನ್ನೆರಡು ಎಕರೆ ಭೂಮಿ ಪುಣ್ಯಾತ್ಮರು ಬೀಜಾನ ಬಿಟ್ಟಿಲ್ಲ. ಅವ ಮಾಳಿಂಗರಾಯ ಡೊಳ್ಳಿನ ಪದ್ಯ ಹಾಡ್ತಿದ್ದ. ಆ ನೀನು ಕುರುಬರ ಹಾಡ ಹಾಡಿ ನಮ್ಮ ಕುಲ ಕಡಿ ಮಾಡ್ತೇ ತಿಳ್ಕೊಂಡು ಅಪ್ಪ ಬೈತಿದ್ದ. ಆ ಸಂದೊಳಗ ನಂದು ಒಂದ ಒಂದು ಗುರಿ ಎನ್ನುತ್ತಕ್ಕೆ ನಾನು ಹುಲಜಂತಿಗೆ ಹೋಗಬೇಕು, ಹಾಡಬೇಕಂತ ಒಂದ ಅವನ ಕನಸಿತ್ತು ಬಂಧುಗಳು. ಅಂತ ಸಂದೊಳಗ ಅಪ್ಪ ಹೇಳಿದ, ಹನ್ನೆರಡು ಕುರಿಗೆ ಹೊಲ ಬಿತ್ತು ಅಂಟು ಹೋಗತ್ ಹೇಳಿದ. ಜೋಳ ತಗೊಂಡು ಒಂದು ಕರಿಪಟ್ಟಿ ಚೀಲ ತಗೊಂಡು ಹೋಗ್ತಾನ, ಮಂಡಿ ಕಟ್ತಾನ, ಉಡ್ಚೀಲ ಕಟ್ಕೋತಾನ. ಆ ಪುಣ್ಯಾತ್ಮರ ಭಗವಂತನ ನಾಮಸ್ಮರಣೆ ಮಾಡಿ ಮಂಡಿ ಮೇಲೆ ಕೈಯಾಗ ಮುಟ್ಟಿಗೆ ಹಿಡ್ಕೊಂಡು ಜೋಳ ಹಿಡಿತಾನ. ಢಂಕನಾಡ ದೈಗೊಂಡ ಗೌಡನ ಪದ್ಯ ಆರಂಭ ಮಾಡ್ತಾನ. ಕೈಯಾನ ಜೋಳ ಕೆಳಗೆ ಬಿಟ್ಟಿಲ್ಲ, ಹೊಳ್ಳಿ ಚೀಲದಾಗ ಕೈ ಹಾಕಿ ತಗೊಂಡಿಲ್ಲ. ಹನ್ನೆರಡು ಕೂರಿಗೆ ಭೂಮಿ ತಿರುಗಿತ್ತು, ಬಿತ್ನೆ ತಿಳ್ಕೊಂಡು ಬಿಟ್ಟು ಹೋಗಿ ಬಿಟ್ಟ. ಹೋಗೋ ಕಾಲಕ್ಕೆ ಬಂದು ಚೀಲ ನೋಡ್ತಾನ, ಘಾತ ಆಯ್ತು ನಮ್ಮ ಅಪ್ಪ ನನಗಿನ್ನು ಹಾಡನ ಹಾಡು ಬಿಡುದಿಲ್ಲ. ಅದೇ ಚೀಲ ಹೋದ ಬಣವ್ಯಾಗ ಮುಚ್ಚಿಟ್ಟ. ಪುಣ್ಯಾತ್ಮರ ಎತ್ತಿಗೆ ನಾಲ್ಕು ಸುಡು ಕಣಿಕೆ ಹೋದ ಹುಲಜಂತಿ ಜಾತ್ರೆ ಹೋದ. ಅಪ್ಪ ಬಂದ, ಮಗ ದನಗಳಿಗೆ ಕಣಿಕೆನ ಹಾಕಿಲ್ಲ ತಿಳ್ಕೊಂಡು ಬಣಿವ್ಯಾಗ ಕಣಿಕೆ ತರ್ಲಕ್ ಹೋದ. ಚೀಲ ನೋಡಿದ, ಮಗ ಬರ್ಲಿ ಒಂದು ಕಾಳು ಬಿಟ್ಟಿಲ್ಲ ತಿಳ್ಕೊಂಡು ಮೂರು ದಿವಸ ಹುಲಜಂತಿ ಜಾತ್ರೆಗೆ ಹಾಡಿದ. ಮುಂದಾಸು ನೋಡ್ಕೊಂಡ ಮಾಳಿಂಗರಾಯನ ಪಾದಕ್ಕ ಭಕ್ತಿದಿಂದ ದಂಡವತ್ ಹಾಕಿರ್ತಾನೆ. ಇದು ನಂದ ನಿಂದ ಕಡಿದಿದೆ ಡೊಳ್ಳು, ನಂದ ನಿಂದ ಕಡಿದ ಹೇಳಿದ ಬಂಧುಗಳೇ. ಆ ಸಂದರ್ಭದ ಪುಣ್ಯಾತ್ಮರು ಇಟ್ಟು ಹೇಳಿ ಬಂದು ಮನೆಯೊಳಗ ಮಲ್ಕೊಂಡ. ರಾತ್ರಿ ಮಾಳಿಂಗರ ಕನಸಿನಾಗ ಬಂದು ಹೇಳ್ತಾರೆ, ಗೌಡ ನನ್ ಮ್ಯಾಲ ಬಹಳ ವಜ್ಜಿ ಹಾಕಿ ನನ್ ಮ್ಯಾಲ ಬಹಳ ಭಾರಕ್ಕೆ ಬಂದಿದೆ ಅಂದಾಗ, ಮತ್ ನಿನ್ನ ಮ್ಯಾಲ ಹಾಕ್ಲಾರ್ದ ಯಾರ ಮ್ಯಾಲ ಹಾಕಲಿ? ನೀನ್ ಬೇಡ್ಕೊಳ್ಳೋದು ಏನು ಅಂತ ಕೇಳಿದ್ರೆ ನಿಂದ ಹೊಲ ನಾಟಬೇಕಾಗಿತ್ತು, ನಾಟ್ಲಿ ಅಂದ್ರೆ ನಿಮ್ಮ ಅಪ್ಪ ಹಾಡು ಹಾಡು ಬಿಡುದಿಲ್ಲ. ಅದಕ್ಕೆ ನಂದು ಒಂದು ಕಂಡೀಷನ್ ಐತೆ, ಹೊಲ ನಾಟಬೇಕಂದ್ರೆ ನಿನಗ ಮಕ್ಕಳಾಗೋದಿಲ್ಲ, ನಿನಗ ಮಕ್ಕಳು ಬೇಕಂದ್ರೆ ಹೊಲ ನಾಟೋದಿಲ್ಲ. ಎರಡು ಒಳಗ ಯಾವ್ದು ಆಯ್ಕೆ ಮಾಡ್ಕೋತಿ ಮಾಡ್ಕೊಂಡ. ಆ ಗೌಡರು ಕೂಡ ಟೇ ಪುಣ್ಯಾತ್ಮರೇ ಅಭಿಮಾನಕ್ಕೆ ಧರ್ಮಕ್ಕೆ ಅಭಿಮಾನ ಇದ್ರು ಹೇಳ್ತಾರ, ಈ ಲೋಕದೊಳಗ ನಾನು ಹುಟ್ಟಿರ್ತಕ್ಕಂಥ ಮಕ್ಕಳು ಒಂದ್ ದಿವ್ಸ ಮರ್ತ್ ಹೋಗೋದು, ಆದ್ರೆ ನೀ ಕೊಟ್ಟಿರ್ತಕ್ಕಂಥದ್ದು ಎಂದೂ ಮರಿದಿಲ್ಲ. ನನಗ ಮಕ್ಕಳು ಬೇಡ, ಹೊಲ ನಾಟಬೇಕು, ನಿನ್ನ ಹಾಡನ ಹಾಡಬೇಕಂದಾಗ ಎಂಟು ದಿವ್ಸಕ್ಕೆ ಹೋಗಿ ಹೊಲ ನೋಡ್ತಾರೆ, ಅಂಡ್ಯಾಳ ಹೋಗದಾಗ ಹೊಲ ನಾಟಿತ್ತು ಪುಣ್ಯಾತ್ಮರೇ. ಇವತ್ತೇ ಕೂಡ ಈ ಸತ್ಯ ಧರ್ಮದ ಲೀಲೆಗಳು ನಡ್ಕೊಂಡು ಬಂದಿರತಕ್ಕಂಥ ಇತಿಹಾಸವನ್ನು ಇವತ್ತೇ ಕೂಡ ನಡ್ಕೊಂಡು ಬಂದಿರತಕ್ಕಂಥದ್ದು ಅಂತ ಒಂದು ಬೀರಲಿಂಗೇಶ ಪುಣ್ಯಾತ್ಮರೇ. ಆ ಅವ್ನು ಇಲ್ಲೇ ಅಲ್ಲ, ಇಡೀ ಕರ್ನಾಟಕ ಮಹಾರಾಷ್ಟ್ರ ತುಂಬೆಲ್ಲ ಈ ಊರಾಗ ಬೀರೇಶ್ವರ ಇಲ್ಲ ಅಂತಕ್ಕಂಥ ಇತಿಹಾಸ ಇಲ್ಲ. ಎಲ್ಲಿ ನೋಡಿದಲ್ಲಿ ಬಹುತೇಕ ಒಂದು ಮಾತು ಹೇಳ್ತಾರೆ, ಎಷ್ಟೇ ಹೋರಾಟಕ್ಕೆ ಬೆಂಗಳೂರಿಗೆ ಹೋಗುವಂತ ಸಂದರ್ಭ ಜನನ ಕೊಡ್ತದಿಲ್ಲ ತಿಳ್ಕೊಂಡು ಜಗದ್ಗುರುಗಳು ಅಂತ ಸಂಕಲ್ಪ ಮಾಡಿದಾಗ ಅವ್ರ ಮಠದಾಗ ಜೇನು ಗೂಡು ಹಾಕಿರ್ತದ. ಬುದ್ಧಿ ಮಠದಾಗ ಜೇನ್ ಹಾಕಿದೆ ಅಂತ ಹೇಳಿ ಯಾವ್ದೋ ಪಂಚಾಂಗದ ಅವ್ನು ಕೇಳಾಕ್ ಹೋದ್ರಂತ. ಅವಾಗ ಹೇಳಿದ್ರಂತ, ಬೀರ ದೇವರ ನನ್ನ ಮಗ ಚಿಂತೆ ಮಾಡ್ಕೊತು ಜನ ಬರ್ಲಕ್ಕಿಲ್ಲ ಕೊಂಡು ವಿಚಾರ ಮಾಡಿದ್ದಿ, ಅದಕ್ಕೆ ಅವನಿಗೆ ಹೇಳು ಹೆಂಗ ಜೇನ್ ಹುಟ್ಟಿ ಹೆಂಗ ನೊಣಗಳು ಕೂತಾಲ ಹಂಗ ರಸ್ತೆ ರಸ್ತೆ ತುಂಬೆಲ್ಲ ಜನ ಬೆಣ್ಣ ಹತ್ತದ ಸುಮ್ ಹೋಗೋದ್ ತಿಳ್ಕೊಂಡು ಜಗದ್ಗುರುಗಳಿಗೆ ಆಶೀರ್ವಾದ ಆಗ್ತಕ್ಕಂಥದ್ದು. ಇವತ್ತಿಗೆ ಕೂಡ ನೀವು ಯಾರ ಪುಣ್ಯ ಹಾಕ್ತಾರೆ ಅದಕ್ಕೆ ಆಗ್ಲಿ ನಮ್ ಚಿಂಗಳಸರು ಇಲ್ಲ, ಹುಲಿ ಆಸನ ಹಾಕ್ಬೇಕಾದ್ರೆ ಅದನ್ನ ಹೊಡಿಬೇಕಾಗ್ತದ, ಚಿಗರಿ ಆಸನ ಹಾಕ್ಬೇಕಾದ್ರೆ ಹೊಡಿತದ. ಆದ್ರೆ ಕಂಬಳಿ ಆಸನ ಹಾಕ್ಬೇಕಾದ್ರೆ ಕುರಿನೂ ಜೀವಂತ ಐತಿ, ಕಂಬಳಿನೂ ಕೂಡ ಜೀವಂತ ಐತಿ ಬಂಧುಗಳೇ. ಅಂತ ಒಂದು ಶ್ರೇಷ್ಠವಾಗಿರ್ತಕ್ಕಂಥ ಪರಂಪರೆ ಇವತ್ತು ಬಹಳ ಸುಂದರವಾಗಿ ಗುಡಿಯನ್ನು ಕಟ್ಟಿರಿ. ನಾನ್ ಬಂದ್ ನೋಡಿದಾಗ ಬಹಳ ಖುಷಿಯಾಗಿತ್ತು. ಮೂರ್ತಿ ಕೂಡ ಅಷ್ಟೇ ಅಚ್ಚುಕಟ್ಟಾಗಿ ಮಾಡಿರಿ. ನಿರಂತರವಾಗಿ ಪುಣ್ಯಾತ್ಮರೇ, ಇಲ್ಲೇ ನಾನು ಸಂಸ್ಕಾರ ಬದಲು ಹೇಳೋ ಅವಶ್ಯಕತೆ ಇಲ್ಲ. ಇದು ಇಂಚಲ ಗೊಂಚಲ ಅಂತ ಹೇಳ್ತದ ಪುಣ್ಯಾತ್ಮರೇ. ನಾಡಿನ ಬಹುತೇಕ ಎಲ್ಲಾ ಪುಣ್ಯಾತ್ಮರೇ ಈ ಜಗದಾಗ ಯಾರು ಸಾಧನ ಉಳಿದಿಲ್ಲ ಇಲ್ಲಿ ಈ ಒಂದು ಇಂಚಲಕ್ಕೆ ಬರ್ತಕ್ಕಂಥ ಅಂತ ಭವ್ಯವಾಗಿರ್ತಕ್ಕಂಥ ಕೆಲಸವನ್ನ ನಮ್ಮ ಶಿವಾನಂದ ಭಾರತಿ ಅಪ್ಪಗಳು ಮಾಡ್ಯಾರ. ಅವರ ಆಶೀರ್ವಾದದಲ್ಲಿ ಜಗದ್ಗುರುಗಳ ಕೃಪೆಯೊಂದಿಗೆ ನಿರಂತರವಾಗಿ ಮುಂದೆ ಕೂಡ ಈ ಕಾರ್ಯಕ್ರಮ ನಡೀಲಿ ಅಂತಕ್ಕಂಥ ಮಾತನ್ನ ಹೇಳಿ, ಆಗ ಚಿಂಗಳೆ ಸರ್ ಹೇಳಿದಂಗ ಭಂಡಾರ ಇಲ್ಲಿ ಗುಡಿಯೊಳಗೆ ಏನೇನ್ ಮಾಡ್ಬೇಕಂತಕ್ಕಂಥ ಗಮನ ಇಟ್ಕೋರಿ. ಒಂದು ಮಾತನ್ನ ಹೇಳ್ತಾ ಇದ್ದೀನಿ, ಮತ್ತೆ ನಮ್ಮದು ಮಾನವೀಯ ಆದ ಬಳಿಕ ನಮ್ಮ ಪೂಜಾರಿ ವರ್ಗದವರಿಗೆ ವೈದಿಕ ಪರಂಪರೆ ಅಂತಕ್ಕಂಥ ಮತ್ತೆ ಹೋದ ವರ್ಷ ಕೂಡ ಇಟ್ಟಿದೀವಿ, ಇದು ವರ್ಷ ಕೂಡ ಇಡ್ತೀವಿ. ನೀವು ಯಾರಾದ್ರೂ ಕಲಿಸ್ಬೇಕು ಅಂತಕ್ಕಂಥ ಇದು ಒಂದೇ ಪರಂಪರೆ ಅಲ್ಲ, ಹಿಂದುಳಿದ ಎಲ್ಲ ಪರಂಪರೆಯರು ಕೂಡ ಬಂಧುಗಳೇ ಆ ವೈದಿಕ ಕಾರ್ಯಕ್ರಮ ಪಾಲ್ಗೊಂಡು ವೇದಿಕೆ ಮೇಲೆ ನಿಂತಂತ ಸಂದೊಳಗೆ ನಿಮ್ಮಲ್ಲಿ ನಮ್ಮ ಪರಂಪರೆಯಲ್ಲಿ ಪುಣ್ಯಾತ್ಮರೇ ಕಂಬಳಿ ಭಂಡಾರ ಚೀಲ ಬರ್ಬೇಕು, ಛತ್ರಿಗೆ ನೆರಳಾಗ ಅಕ್ಕಿ ಕಾಳು ಬೀಳ್ಬೇಕು ಅಂತ ಹಿಂದಿನಿಂದ ಪ್ರತಾದ. ಅದ್ರೊಳಗೆ ನೀವೊಂದು ನಾಲ್ಕು ಮಂತ್ರ ಹೇಳಿ ಒಗದ್ರಿ ಅಂದ್ರೆ ಮತ್ತು ಪುಣ್ಯಾತ್ಮರ ಅದಕ್ಕೆ ಮೆರಗು ಬರ್ತದ. ಅಂತ ಬಹುತೇಕ ಓದಲಿಕ್ಕೆ ಬರೀಲಿಕ್ಕೆ ಬರ್ತಕ್ಕಂಥ ಹುಡುಗರನ್ನ ಬಹುತೇಕ ನಾಳೆ ನಿಮ್ಮದು ಮಾನವೀಯ ಸೂಟಿ ಒಳಗ ಆ ಹುಡುಗರನ್ನ ತಂದು ಕೊಡ್ರಿ. ಮತ್ತೆ ನಾವು ವೈದಿಕೆಯನ್ನ ಕಲಿಸ್ತೀವಿ. ಪೂಜಾ ಯಾವ ರೀತಿ ಮಾಡ್ಬೇಕು, ಅಭಿಷೇಕ ಯಾವ ರೀತಿ ಮಾಡ್ಬೇಕು, ಆತ ಪೂಜೆ ಮಾಡ್ತಕ್ಕಂಥ ಪೂಜಾರಿ ಯಾವ ರೀತಿ ಬಟ್ಟೆ ಉಡಬೇಕು ಅಂತಕ್ಕಂಥದನ್ನು ಕೂಡ ಅದು ಕಲೀಲಿಕ್ಕೆ ಸಾಧ್ಯದ. ಇವತ್ತಿನ ನಿರ್ಮಾಣದ ಜಗತ್ತ ಬಹಳ ಮುಂದೆ ಹೊಂಟಿರ್ತಕ್ಕಂಥ ಸಂದೊಳಗ ನೀವು ಹಂಗೆ ಪೂಜೆ ಮಾಡಿ ಸುಮ್ಮನೆ ನಿಂತ್ರಿ ಅಂದ್ರೆ ನೂರು ರೂಪಾಯಿ ಕೊಡ್ತಾರ. ಹಂಗೆ ಪೂಜೆ ಮಾಡಿ ಸುಮ್ಮನೆ ನಿಂತ್ರೆ ಮೂರು ನೂರು ರೂಪಾಯಿ ಕೊಡ್ತಾರ. ಒಂದಿಷ್ಟು ಮಂತ್ರ ಆದ ಅಕ್ಷತೆ ಅವ್ರ ತಲೆ ಮೇಲೆ ಹಾಕಿ ನೀನು ಪ್ರಸಾದ ಕೊಟ್ಟೆ ಅಂದ್ರೆ ಅವ್ರು ಐದ್ನೂರು ರೂಪಾಯಿ ಕೊಡ್ತಾರೆ. ನೀನು ಆರ್ಥಿಕವಾಗಿನೂ ಮೇಲ್ ಬರ್ಲಕ್ ಸಾಧ್ಯ ಆಗ್ತದ ಮತ್ತು ಬದುಕಿನೊಳಗೆ ಸಂಸ್ಕಾರ ಅಂತಕ್ಕಂಥದ್ದು ಉಳಿತದ. ಸಂಸ್ಕಾರ ಸಂಸ್ಕೃತಿಯನ್ನ ಕಲಿಸ್ತಕ್ಕಂಥ ಈ ತೀರ್ಮಾನದಲ್ಲಿ ಪುಣ್ಯಾತ್ಮರ ಕವಲಗುಡ್ಡ ಮಠದಲ್ಲಿ ಆ ಕೇಂದ್ರವನ್ನ ನಾವು ಆರಂಭ ಮಾಡಿದೀವಿ. ಅಂತಲ್ಲಿ ಕೂಡ ತಾವು ಬಂದು ಅದನ್ನು ಸದುಪಯೋಗ ಪಡಿಸ್ಕೋರಿ ಅಂತಕ್ಕಂಥ ಮಾತನ್ನ ಬಹುತೇಕ ಈ ವರ್ಷ ನಮ್ಮ ಶಾಲೆಯಲ್ಲಿ ಪೈಪೋಟಿನಿಂದ ಬಹುತೇಕ ಎಂಟುನೂರ ಇಪ್ಪತ್ತು ಮಕ್ಕಳಿದ್ದು ಒಂದು ಸಾವಿರ ದಾಟ್ತಕ್ಕಂಥ ಪ್ರಸಂಗ ಬಂದದು. ಇನ್ನೂ ಕೂಡ ಬುದ್ಧಿ ಅಡ್ಮಿಷನ್ ತಗೋರಿ ಅಡ್ಮಿಷನ್ ತಗೋರಿ ತಿಳ್ಕೊಂಡು ಯಾರು ನಿರ್ಗತಿಕರಂತಕ್ಕಂಥ ಇಲ್ಲೇ ನಿಮಗೆ ಶಿವಾನಂದ ಭಾರತ ಕೊಡೋದೆಲ್ಲ ಮಾಡಿ ತೋರಿಸ್ಯಾರೋ. ನಾನಿಲ್ಲಿ ಹೇಳೋ ಅವಶ್ಯಕತೆ ಇಲ್ಲ. ಆದ್ರೆ ನಿಮ್ಮ ಭಾಗ ಬಂಧು ಬಾಂಧವರು ನಮ್ಮ ಬಾಜುಕ್ ಯಾರು ಇದ್ದವ್ರು ಬಹುತೇಕ ಪುಣ್ಯಾತ್ಮರ ಹಾಸ್ಟೆಲ್ ಒಂದನ್ನ ಎರಡು ಕೋಟಿ ಮೂವತ್ತು ಲಕ್ಷದಲ್ಲಿ ಇನ್ನೇನು ಕೆಲವೇ ಕೆಲವು ದಿನಗಳಲ್ಲಿ ಲೋಕಾರ್ಪಣೆಗೊಳ್ತದೆ. ಸರ್ಕಾರದಿಂದ ಬರೀ ಇಪ್ಪತ್ತೈದು ಲಕ್ಷ ನಮ್ಮ ಕೈ ಸೇರಿದ್ರು ಕೂಡ ಎಲ್ಲ ಪುಣ್ಯಾತ್ಮರು ಅದರೊಳಗೆ ಹೆಚ್ಚು ನಿಮಗೆ ಸಹಕಾರ ಮಾಡಿರ್ತಕ್ಕಂಥದ್ದು ಗೋಕಾಕ ತಾಲೂಕು ಅಂತಕ್ಕಂಥದ್ದು ಕೂಡ ಈ ಸಂದಲ್ಲಿ ಒಂದು ನೆನಪು ಮಾಡಿಕೊಂಡು ಪ್ರಥಮ ಪ್ರಥಮವಾಗಿ ಜಾಗ ತಗೊಳಕ್ ಚಿಂಗಳೆ ಸಾಹೇಬ್ ಹಿಡ್ಕೊಂಡು ಎಲ್ಲರೂ ಸಹಕಾರ ಮಾಡ್ಯಾರ. ಅದಕ್ಕೆ ಬಂಧುಗಳೇ, ಮುಂದೆ ಬರ್ತಕ್ಕಂಥ ತೀರ್ಮಾನದಲ್ಲಿ ಮುಂದೆ ಪುಣ್ಯಾತ್ಮರು ಈ ದೇವಸ್ಥಾನದಲ್ಲಿ ನೀವು ಪುರಾಣಗಳನ್ನ ಹಚ್ಚರಿ, ಪ್ರವಚನಗಳು ಹಚ್ಚರಿ, ಬರೇ ಜಾತ್ರೆ ಮಾಡಿ ಭಂಡಾರ ಹಾರಿಸೋದು ಮಾಡ್ಲಕ್ ಹೋಗ್ಬೇಡ್ರಿ. ಬೀರದೇವರು ಏನು ಮಾಡಿದ, ಈ ಸಮಾಜಕ್ಕೆ ಬೀರದೇವರಿಂದ ಏನ್ ಕೊಡುಗೆ ಸಿಕ್ತು, ಕಂಬಳಿ ಎಷ್ಟು ಜನರಿಗೆ ಬದುಕಿಗೆ ಬಂಗಾರ ಆಯ್ತು ಅಂತಕ್ಕಂಥದನ್ನ ನೀವು ಇತಿಹಾಸ ತಿಳ್ಕೊಬೇಕಾಗಿತ್ತಂದ್ರ ಅದನ್ನ ತಾವೆಲ್ಲ ಮುಂದಿನ ದಿನಮಾನದಲ್ಲಿ ಪುರಾಣ ಪ್ರವಚನ ಮುಖೇನ ಈ ಜಾತ್ರೆಗಳ ಆರಂಭಗೊಳ್ಬೇಕು ಅಂತಕ್ಕಂಥ ಒಂದು ಕಿವಿ ಮಾತನ್ನ ಹೇಳ್ತಾ ನನಗಿಲ್ಲಿ ಕರೆಸಿ ಬಹುತೇಕ ಒಂದು ತಿಂಗಳ ಬೆನ್ನಚ್ಚಿರ್ದಿ ನಮ್ಮ ವಿಜಯನಗರದ ಕಬ್ಬುರತಿಕ ಅವ್ರು ನೆಡಬೇಡದೆ ನೀವು ಬರ್ಲೇಬೇಕು. ಇಲ್ಲಿ ನಾನು ಬಹಳ ಸಲ ಇಲ್ಲಿ ಹಾದು ಹೋಗೇನಿ. ಯಾಕಂದ್ರೆ ಇಲ್ಲಿ ನಯಾನಗರ ಕಾರ್ಯಕ್ರಮ ಹೋಗ್ತಾನೋ, ನಾನು ಹುಬ್ಬಳ್ಳಿಗೆ ಹೋಗ್ತಾನೋ, ಹಾವೇರಿ ಪ್ರವಚನಕ್ಕೆ ಹೋಗ್ತಾನೋ ಸಂದರ್ಭ ಬಹಳ ಸಲ ಹೋಗೇನಿ. ಆದ್ರೆ ನಾನು ಒಳಗೆ ಬಂದಿಲ್ಲ. ಇವತ್ತು ಬರ್ತಕ್ಕಂಥ ಪ್ರಸಂಗ ನಿಮ್ಗೆ ಎಲ್ಲ ಶುಭವಾಗ್ಲಿ, ಒಳ್ಳೇದಾಗ್ಲಿ ತಿಳ್ಕೊಳ್ಳೋ ಸಂದರ್ಭ ಹಾರೈಸಿ ಮತ್ತೊಮ್ಮೆ ಪರಮ ಪೂಜ್ಯರಿಗೆ ಕ್ಷಮೆಯನ್ನು ಯಾಚಿಸಿ ನಾನು ಬೇರೆ ಹೋಗ್ತಕ್ಕಂಥ ಅನಿವಾರ್ಯತೆ ಅವರ ಆಶೀರ್ವಾದವನ್ನು ಬೇಡ್ತಾ ತಮ್ಗೆಲ್ಲ ಶುಭ ಕೋರಿ ನನ್ನ ಮಾತ ಪೂರ್ಣಗೊಳಿಸ್ತೀನಿ. ಎಲ್ಲರಿಗೂ ಶರಣ.